Narendra Dabholkar ಸತ್ತೋದ್ರು. ಈ ವಿಚಾರವಂತರು ಅವ್ರ ಬಗ್ಗೆ ಒಂದು ಸ್ಮರಣೆ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಉಡುಪಿನಲ್ಲಿ ನನಗೆ ಕಾರ್ಯಕ್ರಮಕ್ಕೆ ಕರೆದರು. ನಾನು ಕನ್ನಡ ಸಾಹಿತ್ಯ ಪರಿಷತ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅಧ್ಯಕ್ಷನಾಗಿದ್ದೆ. ಖಂಡಿತ ಬರ್ತೀನಿ ಅಂತ ಒಪ್ಕೊಂಡೆ. ಒಂದು ವಾರದಿಂದ ಒಬ್ಬ ವ್ಯಕ್ತಿ ಫೋನ್ ಮಾಡ್ತಿದ್ರು, ಅದೇ ನಂಬರಿಂದ ನಾನು ನೋಟ್ ಮಾಡ್ಕೊಂಡಿದ್ದೆ, ಬರ್ತೀನಿ ಅಂತ ಹೇಳಿದೆ. ಅವತ್ತು ಸಂಜೆ 5 ಗಂಟೆಗೆ ಒಂದು ಫೋನ್ ಮಾಡಿದ್ರು, ಸರ್ ಎಷ್ಟೊತ್ತಿಗೆ ಬರ್ತೀರಿ, ಎಲ್ಲಿಗೆ ಬರ್ತೀರಿ, ನಾವು ಹಿಂಗೆ ಕಾಯ್ತಾ ಇರ್ತೀನಿ. ಖಂಡಿತ ಹೇಳಿದೆ. ರಾತ್ರಿ 8 ಗಂಟೆಗೆ ನನಗೊಂದು ಫೋನ್ ಬಂತು. ಸರ್ ಹೊರಟ್ರ ಸರ್, ಎಲ್ಲಿಂದ ಹೊರಟ್ರಿ ಸರ್, ನಾವು ರೂಮ್ ಯಾವ್ದು ಮಾಡಲಿ ಸರ್ ಅಂತ. ಅಲ್ಲಪ್ಪ, 5 ಗಂಟೆಗೆ ಫೋನ್ ಮಾಡಿದವ್ರು ಯಾರು, ನೀವ್ಯಾರು, ನಾನೆಲ್ಲ ಹೇಳ್ಬಿಟ್ಟಿದ್ದೀನಲ್ಲ. ಹೌದಾ ಸರ್, ಎಲ್ಲಿಗೆ ಹೇಳಿದ್ದಾರೆ ಸರ್, ಏನು ಹೇಳಿದ್ದಾರೆ, ಅದೇನೋ ಗೊತ್ತಿಲ್ಲಪ್ಪ ಅಂತ ಹೇಳಿ ತಕ್ಷಣಕ್ಕೆ ಮೂಲ ಪುರುಷನಿಗೆ ಫೋನ್ ಮಾಡಿದೆ. ಇವ್ರು ಯಾರೋ ಫೋನ್ ಮಾಡಿದ್ರು ನೋಡಿ, ನೀವು ಮಾಡಿದ ತಪ್ಪ, ನೀವು ಸರಿನಾ ಅವ್ರು ಸರಿನಾ, ನನಗೆ ದ್ವಂದ್ವ ಆಗ್ತಾ ಇದೆಯಲ್ಲಪ್ಪ ಅಂತ. ಇಲ್ಲ ಸರ್, ಮೊದಲಿಂದ ನನ್ನ ನಂಬರ್ ಇದೆ, ನೀವು ನೋಡಿದಿರಿ, ದಯವಿಟ್ಟು ಇನ್ಯಾವ ನಂಬರ್ಗೂ ಮಾತಾಡಬೇಡಿ, ಎಲ್ಲಿಂದ ಬರ್ತೀರಿ ಅಂತ ಹೇಳಬೇಡಿ, ದಯವಿಟ್ಟು ನೀವು ಬನ್ನಿ ಸರ್, ನಾವು ಕಾಯ್ತಾ ಇದ್ದೀವಿ ಅಂತ. ಬೆಳಗಿನ ಜಾವ 4 ಗಂಟೆಗೆ ಹೋದೆ, ಒಂದು 7-8-10 ಜನ ಕಾಯ್ತಾಯಿದ್ರು. ಯಾಕ್ರಿ ಇಷ್ಟೊತ್ತಿನಾಗ ಈ ಬಸ್ ಸ್ಟ್ಯಾಂಡಲ್ಲಿ ನನ್ನ ಕಾಯ್ತಾ ಇದ್ದೀರಿ? ಇಲ್ಲ ಸರ್, ನಿಮ್ಮನ್ನು ಆತಿಥ್ಯ ಮಾಡೋಕ್ಕೆ ಅಂದರು. ಸೀದಾ ಲಾಡ್ಜಿಗೆ ಕರ್ಕೊಂಡೋದ್ರು, ಅಲ್ಲಿ ಮಲಿಕೊಂಡ್ವಿ. ಸದ್ಯ ಅವರು ಸುತ್ತಮುತ್ತ ಅಲ್ಲೇ ಮಲಿಕೊಂಡ್ರು. ಬೆಳಗ್ಗೆ 8 ಗಂಟೆಗೆ ಸ್ನೇಹಿತರೆ, ನಾನಿನ್ನೂ ಮಲಗಿ ರೆಡಿ ಆಗಬೇಕು ಅಂತ ತಯಾರಿ ಆಗ್ತಾ ಇದ್ದೆ. ಪೊಲೀಸ್ನವ್ರು ಬಂದು, ಸರ್ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ಇಲ್ಲೇನಾರ ತೊಂದರೆ ಆದರೆ ನಾನೇ ಕಾರಣ ಅಂತ ಹೇಳಿ ಬರ್ಕೊಡಿ ಸಾರ್ ಅಂತ ಹೇಳಿ ಬರೆಸ್ಕೊಂಡ್ರು. ಮತ್ತೆ ಟೈಪ್ ಮಾಡ್ಕೊಂಡು ಬಂದ್ಬಿಟ್ಟಿದ್ರು. ಹೌದಾ, ಸೈನ್ ಹಾಕ್ದೆ, ಇನ್ನೇನು ಗಲಾಟೆ ಆಗ್ಬೋದು, ನಾನು ಇನ್ನೇನು ಮಾತಾಡ್ಬೋದು ಅಂತ. ಆಮೇಲೆ ನನ್ನ ಜೊತೆಲಿ 9:30 10 ಗಂಟೆ ಆಯಿತು. ಅವ್ರಿಗೆಲ್ಲ ಹೇಳ್ದೆ ಹಿಂಗೆ ಪೊಲೀಸ್ನವ್ರು ಬಂದು ಹೋಗಿದ್ರು ಅಂತ, ಅವ್ರಿಗೂ ಗೊತ್ತಿತ್ತು. ಸರಿ, 10 ಗಂಟೆಗೆ 10:30ಗೆ ಹೊರಟ್ವಿ. ಅಲ್ಲಿ ಮಾಡಿ ಮೇಲೆ ಇದ್ದಿದ್ದು ಕಾರ್ಯಕ್ರಮ, ಕೆಳಗಡೆ ಅಲ್ಲೊಬ್ರು ಪೊಲೀಸ್ನರಿದ್ರು. ಸರ್ ಇಲ್ಲಿ ಗಲಾಟೆ ಆಗೋ ಸಂಭವ ಇದೆ, ದಯವಿಟ್ಟು ತಾವು ಸುಮ್ಮನಿದ್ಬಿಟ್ರೆ ಬೆಸ್ಟು, ಅಕಸ್ಮಾತ್ ನಿಮ್ಮ ಮಾತಿಗೆ ಏನಾರು ತೊಂದರೆ ಆದರೆ ಅದಕ್ಕೆ ನೀವೇ ಕಾರಣ ಆಗ್ತೀರಾ ಸರ್, ದಯವಿಟ್ಟು ನಮಗೊಂದು ಲಿಖಿತ ಕೊಡಿ ಸರ್ ಅಂತ ಅಲ್ಲೂ ಬರ್ಸ್ಕೊಂಡ್ರು. ಬರ್ಕೊಟ್ಬಿಟ್ಟೆ. ಯಾಕೆಂದರೆ Narendra Dabholkar ಸತ್ತೋಗಿರೆ, ಅವ್ರ ಬಗ್ಗೆ ಸಾಂತ್ವನದ ನುಡಿ, ನನಗೇನು ಮಾತಾಡ್ತೀನಿ, ಒಂದಿಷ್ಟು ಪವಾಡ ಬಯಲು ಕಾರ್ಯಕ್ರಮ ಮಾಡ್ಬೋದು, ಇಲ್ಲ ಬಿಡ್ಬೋದು ಅಂತ ಹೇಳಿ ಮೇಲೆ ಹೋದೆ. ಈ ಕಡೆ ಒಂದು 40 ಜನ, ಆ ಕಡೆ 40 ಜನ. ಆ ಜನಗಳಿಗಿಂತ ಮೀಡಿಯಾದವ್ರು ಜಾಸ್ತಿ ಅವರೇ, ಮೀಡಿಯಾದವ್ರಿಗಿಂತ ಪೊಲೀಸ್ನವ್ರು ಜಾಸ್ತಿ ಅವರೇ.
ನನಗನ್ನಿಸ್ತು, 11 ಗಂಟೆ ಆಯಿತು, ಉದ್ಘಾಟನೆ ಮಾಡೋಕ್ಕೆ ಬರಬೇಕಾದ ವ್ಯಕ್ತಿ ಬರಲೇ ಇಲ್ಲ. ಆಗಲೂ ನನ್ನ ಮನಸ್ಸು ಅನ್ನಿಸ್ತು, ಓ ಏನೋ ಇದೆ, ಸಮಥಿಂಗ್ is there ಅಂತ. 11 ಗಂಟೆಗೆ ನನ್ನ ಕರೆದಂಥ ಸಂಘಟಕರು ಬನ್ನಿ ಅಂತ ಹೇಳಿ ನನ್ನನ್ನು ಒಬ್ಬನ್ನೇ ಕೂರಿಸಿದ್ರು. ಸಂಘಟಕರೊಬ್ಬರಿದ್ದರು, ಆ ಸಂಘಟನೆ ಅಧ್ಯಕ್ಷರಿದ್ದರು. ಕಾರ್ಯಕ್ರಮ ಚಾಲನೆ ಮಾಡಿ ಉದ್ಘಾಟನೆ Narendra Dabholkar ಪ್ರತಿಮೆಗೆ ಒಂದು, ಆ ಫೋಟೋಕ್ಕೆ ಒಂದಿಷ್ಟು ಹೂವು ಹಾಕಿದ್ರು, ಮುಗೀತು. ನೇರವಾಗಿ ನನಗೆ ಕೊಟ್ಟರು. ನಾನು ಅಂದ್ಕೊಂಡು ಏನಪ್ಪ ಇಷ್ಟೊಂದು ಜನ ಪತ್ರಕರ್ತರು ಬಂದ್ಬಿಟ್ಟಿದ್ದಾರೆ ಅಂತ. ಆಗ ನಾನು ನೋಡಿ, ಮೂಲ ನಂಬಿಕೆಗಳ ವಿರೋಧಿ ಅಲ್ಲ, ಮೂಢನಂಬಿಕೆಗಳ ವಿರೋಧಿ. ಯೋಚನೆ ಮಾಡುವಂತಹ ಕೆಪಾಸಿಟಿ ನಿಮಗಿದೆ, ಯೋಚನೆ ಮಾಡಿ ಅಂತ. Narendra Dabholkar ಅಂತವ್ರೆ ಹತ್ಯೆಗೀಡಾದರೆ ಇನ್ನೆಷ್ಟು ಜನ ಇಂಥವ್ರನ್ನ, ಸತ್ಯ ಹೇಳೋರ್ನ ನಾವಿನ್ನೂ ಸಾಯಿಸ್ತಾ ಹೋಗ್ತೀವಿ. ಬನ್ನಿ, ನಿಜವಾದ ಧರ್ಮ ಯಾವುದು ಅಂತ ಹೇಳಿ ಒಂದೊಂದೇ ಪ್ರಾಕ್ಟಿಕಲ್ಲಾಗಿ ಮಾಡಿದೆ. 11:15ಕ್ಕೆ ಪ್ರಾರಂಭ ಮಾಡಿದ್ದು 1 ಗಂಟೆಗೆ ಭಾಷಣ ನಿಲ್ಲಿಸ್ದೆ. ಎಲ್ಲರೂ ಕೈ ಮುಗಿದ್ರು, ಶೇಕ್ ಹ್ಯಾಂಡ್ ಕೊಟ್ಟರು. ಆಲೆ ಸಂಜೆ 4 ಗಂಟೆಯಲ್ಲಿ ಟಿವಿಲಿ ಬರ್ತಾ ಇದೆ, ಒಡೆಯಲು ಬಂದ ಮನಸ್ಸುಗಳೇ ಕೈ ಕುಲುಕಿ ಹೋದವು ಅಂತ. ಆಗ SP ಅವರು ಹೇಳಿದರು, ಇಲ್ಲ ಈ ಕಾರ್ಯಕ್ರಮ ಮಾಡಬಾರ್ದು ಅಂತ ಒಂದು ತಂಡ ನಮಗೆ ಲೆಟ್ರ್ ಕೊಟ್ಟಿತ್ತು, ಮಾಡೇ ಮಾಡ್ತೀವಿ ಅಂತ ಒಂದು ತಂಡ ಪರ್ಮಿಷನ್ ತೊಗೊಂಡ್ಬಿಟ್ಟಿತ್ತು. ಇವ್ರ ನಡುವೆ ನೋಡಿ, ಇವರು ಈ ಕಡೆ ಮಾಡೋದು ಮಾಡಬಾರ್ದು ಅಂತ ಇವ್ರು ಮಾಡೇ ಮಾಡ್ತೀವಿ, ಏನಾಗತ್ತೆ ನೋಡೋಣ ಅಂತ ಈ ಥರದ ಸಂದಿಗ್ಧ ಒಳಗಡೆ ಇತ್ತು, ಒಂದಿಷ್ಟು ಆತಂಕದ ಛಾಯೆ ಇತ್ತು. ಅದೆಲ್ಲದೂ ಕೂಡ ನಿರ್ಮೂಲನೆ ಮಾಡಿ ಮಾತನಾಡಿದ್ರಿ ಅಂತ SP ಅವರು ಕೂಡ ಮಾತಾಡೋದ್ರು. ಬೆಳಗ್ಗೆನೂ ಪೇಪರಲ್ಲಿ ಬಂತು, ಎಲ್ಲ ಪೇಪರಲ್ಲಿ ಒಡೆಯಲು ಬಂದ ಮನಸ್ಸುಗಳೇ ಕೈ ಕುಲುಕಿ ಹೋದವು ಅಂತ. ನಿಜವಾದ ಧರ್ಮ ಯಾವತ್ತೂ ಮನುಷ್ಯನಿಗೆ ಅನ್ಯಾಯ ಮಾಡಲ್ಲ. ಡಾಂಬಿಕತನದ ಧರ್ಮ ಈ ರೀತಿ ತೊಂದರೆಗಳಿಗೆ ಸಿಲುಕಿಸ್ತಲೇ ಇರ್ತವೆ. ಬನ್ನಿ, ಮೂಲ ನಂಬಿಕೆಗಳನ್ನು ಇಟ್ಕೊಳ್ಳೋಣ, ಮೂಢನಂಬಿಕೆಗಳನ್ನಲ್ಲ. ನಮಸ್ಕಾರ.